ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪಾಠ. ಇತಿಹಾಸ ಅಂತಂದ್ರೆ ನಾಲ್ಕು ವರ್ಷ ಓದಿದ್ರೂ ಮುಗಿಯಂಗಿಲ್ಲ, ನಾಲ್ಕು ವರ್ಷ ಐದು ವರ್ಷ ಓದಿದ್ರೂ ಮುಗಿಯಂಗಿಲ್ಲ. ಬಟ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮಿಗೆ, ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ಏನ್ ಕೇಳ್ತಾನ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು. ಫಸ್ಟ್ ನಾವು ಪಿ ಎಸ್ ಐ ಪರೀಕ್ಷೆಯಲ್ಲಿ ಕರ್ನಾಟಕ ಇತಿಹಾಸ, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಶ್ನೆಗಳು ಬರ್ತಾವೆ. ಕರ್ನಾಟಕ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಇತಿಹಾಸದಲ್ಲಿ ಅದು ಶಾತವಾಹನರು, ಕದಂಬರು, ಗಂಗರು, ಬಾದಾಮಿಯ ಚಾಲುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ, ಬಹಮನಿ ಸುಲ್ತಾನರು, ಬಿಜಾಪುರದ ಆದಿಲ್ ಶಾಹಿಗಳು, ಮೈಸೂರಿನ ಒಡೆಯರು, ಕರ್ನಾಟಕ ಏಕೀಕರಣ, ಇವೆಲ್ಲ ನಿಮಗ ಪ್ರಶ್ನೆ ಕೇಳ್ತಾನೆ. ಮೋಸ್ಟ್ ಇಂಪಾರ್ಟೆಂಟ್. ಈಗ ನಾವ್ ಏನ್ ಮಾಡ್ಬೇಕಪ್ಪ ಇಂಪಾರ್ಟೆಂಟ್ ಅಂತ ಕೊಟ್ರೆ, ಕರ್ನಾಟಕ ಇತಿಹಾಸವನ್ನು ಎಕ್ಸಾಮಿಗೆ ಏನ್ ಕೇಳ್ತಾನ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು. ಎಕ್ಸಾಮಿಗೆ ಏನ್ ಕೇಳ್ತಾನ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು. ಎಕ್ಸಾಮಿಗೆ ಕೇಳೋದ್ ಬಿಟ್ಟು ನಾವು ಸ್ಟಡಿ ಮಾಡಕ್ ಹೋದ್ರೆ ಏನ ಇತಿಹಾಸ ಅಂದ್ರೆ ಈ ಕಾಲದಾಗ ಮುಗಿಯಂಗಿಲ್ಲ. ಮತ್ತೆ ಇನ್ನೊಂದೇನ್ ಇಂಪಾರ್ಟೆಂಟ್ ಅಂತ ಕೊಟ್ರೆ ಮಧ್ಯಕಾಲೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಪ್ರಾಚೀನ ಭಾರತದ ಇತಿಹಾಸ, ಮತ್ತೆ ಸ್ವತಂತ್ರ ಹೋರಾಟ, ಅಲ್ಲಿ ಮತ್ತೆ ಮೊಘಲ್ ಸಾಮ್ರಾಜ್ಯ, ಬಾಬರ್ ಬಗ್ಗೆ, ಹುಮಾಯೂನ್ ಬಗ್ಗೆ, ಅಕ್ಬರ್ ಬಗ್ಗೆ, ಜಹಾಂಗೀರ್ ಬಗ್ಗೆ, ಶಹಜಹಾನ್ ಬಗ್ಗೆ, ಔರಂಗಜೇಬ್ ಬಗ್ಗೆ ಒಂದೆರಡು ಪ್ರಶ್ನೆ. ದೆಹಲಿ ಸುಲ್ತಾನರ ಬಗ್ಗೆ, ದೆಹಲಿ ಸುಲ್ತಾನರಂದ್ರೆ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತಗಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ, ಇವ್ರ ಮೇಲೆ ಒಂದು ಪ್ರಶ್ನೆ, ಒಂದ್ ಎರಡು ಪ್ರಶ್ನೆ ಸಿಂಪಲ್ ಆಗಿರ್ತಾವ. ಯಾವುದೇ ಕಾರಣಕ್ಕೂ ತಿಳ್ಕರಿ, ಒಂದೇ ಒಂದೇ ಮನೆತನಕ್ಕೆ ಸಂಬಂಧಪಟ್ಟಂತೆ ನಾಲ್ಕೈದು ಪ್ರಶ್ನೆಗಳು ಬರಂಗಿಲ್ಲ. ಈ ಎಕ್ಸಾಂಪಲ್ ಈಗ ಶಾತವಾಹನರು, ಶಾತವಾಹನರ ಮೇಲೆ ಒಂದೇ ಪ್ರಶ್ನೆ ಬರ್ತದೆ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಗೆ ಒಂದೇ ಪ್ರಶ್ನೆ. ಅದು ತುಂಬಾನೇ ಸರಳ ಇರ್ತದ. ನೀವು ಐದರಿಂದ ಹಿಡಿದು ಹತ್ತನೇ ಕ್ಲಾಸ್ ಸಮಾಜ ವಿಜ್ಞಾನ ವಿಜ್ಞಾನ ಪುಸ್ತಕದಲ್ಲಿ ನೀವು ಸ್ಟಡಿ ಮಾಡಿದ್ದೇ ಆದ್ರೆ, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಗಳು ನೀವು ಸ್ಟಡಿ ಮಾಡಿದ್ದೇ ಆದ್ರೆ ಒಂದು ಕ್ವಶನ್ ಕೂಡ ನಿಮಗ ಮಿಸ್ ಆಗಲ್ಲ. ಸಿಂಪಲ್, ಬಹಳ ಸಿಂಪಲ್ ಇತಿಹಾಸ. ಇತಿಹಾಸನ ನೀವೇನ ಬೇಕಾದ್ರೆ ಡೆಪ್ತ್ ಆಗಿ ಓದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ನೂರಕ್ಕೆ ನೂರು ಪರ್ಸೆಂಟ್ ನಿದ್ದೆ ಬರ್ತದೆ. ಎಕ್ಸಾಮಿಗೆ ಏನ್ ಕೇಳ್ತಾರಲ್ಲ ಅಷ್ಟು ಮಾತ್ರ ಸ್ಟಡಿ ಮಾಡ್ಬೇಕು.